ಈ ದಿನಗಳಲ್ಲಿ ಗೂಗಲ್ನ ನ್ಯಾನೋ ಬನಾನಾ ಎಲ್ಲೆಡೆ ಕೇಳಿಬರುತ್ತಿದೆ. ಇನ್ಸ್ಟಾಗ್ರಾಮ್ ಆಗಿರಲಿ ಅಥವಾ ಟ್ವಿಟರ್ ಆಗಿರಲಿ, ಎಲ್ಲೆಡೆ ಇದರ ಬಗ್ಗೆ ಜೋರು ಚರ್ಚೆ ನಡೆಯುತ್ತಿದೆ. ಗೂಗಲ್ ಇತ್ತೀಚೆಗೆ ತನ್ನ ಹೊಸ ಇಮೇಜ್ ಮಾಡೆಲ್ ಅನ್ನು ಬಿಡುಗಡೆ ಮಾಡಿದೆ. ಅದರ ಹೆಸರು ನ್ಯಾನೋ ಬನಾನಾ. ಇದು ಫೋಟೋಶಾಪ್ ಮತ್ತು ಕ್ಯಾನ್ವಾದಂತಹ ಸಾಫ್ಟ್ವೇರ್ಗಳ ವೃತ್ತಿ ಜೀವನವನ್ನು ಅಂತ್ಯಗೊಳಿಸಲು ಸಾಕಷ್ಟಿದೆ. ಈ ಮಾಡೆಲ್ ಇಲ್ಲಿಯವರೆಗಿನ ಅತ್ಯಂತ ಶಕ್ತಿಶಾಲಿ ಇಮೇಜ್ ಮಾಡೆಲ್ ಆಗಿದೆ. ನೀವು ಈ ಚಾರ್ಟ್ನಲ್ಲಿ ನೋಡಬಹುದು, ಈ ಮಾಡೆಲ್ ಎಲ್ಲ ವಿಷಯದಲ್ಲೂ ಎಲ್ಲರನ್ನು ಹಿಂದಿಕ್ಕುತ್ತಿದೆ. ಕೇವಲ ಸ್ಟೈಲೈಸೇಷನ್ನಲ್ಲಿ ಸ್ವಲ್ಪ ಹಿಂದೆ ಇದೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ನಾವು ನ್ಯಾನೋ ಬನಾನಾ ಬಳಸಿ ಪ್ರೊಫೆಷನಲ್ ಥಂಬ್ನೇಲ್ಗಳನ್ನು ವಿನ್ಯಾಸ ಮಾಡುವುದು ಹೇಗೆಂದು ಕಲಿಯುತ್ತೇವೆ ಮತ್ತು ಅದರ ಕೆಲವು ನಿಜವಾದ ಬಳಕೆಯ ಸಾಧ್ಯತೆಗಳ ಬಗ್ಗೆಯೂ ತಿಳಿಯುತ್ತೇವೆ. ಅಷ್ಟೇ ಅಲ್ಲ, ಈ ವಿಡಿಯೋದಲ್ಲಿ ನಾವು ನಿಮಗೆ ನ್ಯಾನೋ ಬನಾನಾವನ್ನು ಅನಿಯಮಿತವಾಗಿ ಬಳಸುವ ವಿಧಾನವನ್ನು ಹೇಳಿಕೊಡುತ್ತೇನೆ. ಮತ್ತು ಹೌದು, ಗೂಗಲ್ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ Google AI Pro ಅನ್ನು ಸಂಪೂರ್ಣವಾಗಿ ಉಚಿತವಾಗಿ ನೀಡುತ್ತಿದೆ ಮತ್ತು ಈ ಆಫರ್ ಸೆಪ್ಟೆಂಬರ್ ತಿಂಗಳವರೆಗೆ ಮಾತ್ರ ಇರುತ್ತದೆ. ಒಂದು ವೇಳೆ ನೀವು ಇದನ್ನು ಕ್ಲೈಮ್ ಮಾಡಿಕೊಂಡಿಲ್ಲದಿದ್ದರೆ ಇಂದಿನ ಈ ವಿಡಿಯೋದಲ್ಲಿ ನಾವು ಅದನ್ನು ಕ್ಲೈಮ್ ಮಾಡಿಕೊಳ್ಳುವುದನ್ನು ಸಹ ಕಲಿಯುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಈ ವಿಡಿಯೋದಲ್ಲಿ ಬಹಳಷ್ಟು ಮಜಾ ಸಿಗಲಿದೆ. ಮೊದಲಿಗೆ ಗೂಗಲ್ನ ವಿದ್ಯಾರ್ಥಿ ಆಫರ್ ಅನ್ನು ಕ್ಲೈಮ್ ಮಾಡುವವರು ಅದನ್ನು ಕ್ಲೈಮ್ ಮಾಡಿಕೊಳ್ಳಿ. ಇದಕ್ಕಾಗಿ ನಾವು ಗೂಗಲ್ನಲ್ಲಿ "student offer Google AI Pro" ಎಂದು ಹುಡುಕುತ್ತೇವೆ. ನಂತರ ಮೊದಲ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಮುಂದೆ ಈ ರೀತಿ ಇಂಟರ್ಫೇಸ್ ಕಾಣಿಸುತ್ತದೆ. ಇಲ್ಲಿ ಕಾಲೇಜ್ ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ Google AI Pro ಸಂಪೂರ್ಣವಾಗಿ ಉಚಿತವಾಗಿ ನೀಡಲಾಗುತ್ತದೆ. ಅಂದ್ರೆ ನೀವು 19,500 ರೂಪಾಯಿಯನ್ನು ಉಳಿಸಬಹುದು. ಹಾಗಾಗಿ ಸರಳವಾಗಿ ಗೆಟ್ ಆಫರ್ ಮೇಲೆ ಕ್ಲಿಕ್ ಮಾಡಿ. ನಂತರ ವೆರಿಫೈ ಎಲಿಜಿಬಿಲಿಟಿ ಮೇಲೆ ಕ್ಲಿಕ್ ಮಾಡಿ ಮತ್ತು ಇಲ್ಲಿ ನಿಮ್ಮ ವಿವರಗಳನ್ನು ತುಂಬಿ. ನೀವು BA, BSc ಅಥವಾ ಇತರ ಯಾವುದೇ ಪದವಿ ಮಾಡುತ್ತಿದ್ದರೆ ನಿಮ್ಮ ಕೆಲಸ ಆಗುತ್ತದೆ. ಒಂದು ವೇಳೆ ನೀವು 12ನೇ ತರಗತಿಯವರೆಗೆ ವಿದ್ಯಾರ್ಥಿಯಾಗಿದ್ದರೆ ಇದಕ್ಕಾಗಿ ನಿಮಗೆ ಮನೆಯಲ್ಲಿ ಯಾರಾದರೂ BA, BSc ಅಥವಾ ಬೇರೆ ಯಾವುದೇ ಪದವಿ ಮಾರ್ಕ್ಸ್ ಶೀಟ್ನ ಅವಶ್ಯಕತೆ ಇರುತ್ತದೆ. ಸರಳವಾಗಿ ದೇಶದ ಹೆಸರನ್ನು ಟೈಪ್ ಮಾಡಿ. ನಂತರ ಕೆಳಗೆ ವಿಶ್ವವಿದ್ಯಾಲಯದ ಹೆಸರನ್ನು ಬರೆಯಿರಿ. ಇಲ್ಲಿ ನಿಮ್ಮ ಕಾಲೇಜು ಯಾವ ವಿಶ್ವವಿದ್ಯಾಲಯಕ್ಕೆ ಸೇರಿದೆ ಎಂಬುದನ್ನು ಬರೆಯಬೇಕು. ನಂತರ ಮಾರ್ಕ್ಶೀಟ್ನಲ್ಲಿ ಇರುವ ನಿಮ್ಮ ಮೊದಲ ಮತ್ತು ಕೊನೆಯ ಹೆಸರು ಹಾಕಿ. ಕೆಳಗೆ ಜನ್ಮ ದಿನಾಂಕವನ್ನು ನಮೂದಿಸಿ ಮತ್ತು ವೆರಿಫೈ ಸ್ಟೂಡೆಂಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ BA, BSc ಅಥವಾ ಯಾವುದೇ ಪದವಿಯ ಮಾರ್ಕ್ ಶೀಟ್ ಅನ್ನು ಅಪ್ಲೋಡ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಸಮಯ ಕಾದ ನಂತರ ಪರಿಶೀಲನೆ ಪೂರ್ಣಗೊಳ್ಳುತ್ತದೆ. ನಂತರ ಮತ್ತೆ ಗೆಟ್ ಸ್ಟೂಡೆಂಟ್ ಆಫರ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ಮುಂದೆ ಒಂದು QR code ಕಾಣಿಸುತ್ತದೆ. ಮೊಬೈಲ್ನಿಂದ QR code ಅನ್ನು ಸ್ಕ್ಯಾನ್ ಮಾಡಿ, ಪಿನ್ ಹಾಕಿ ಸಬ್ಮಿಟ್ ಮಾಡಿದ ತಕ್ಷಣ ಇದು ಆನ್ ಆಟೋ ಪೇಗೆ ಹೊಂದಿಸಲ್ಪಡುತ್ತದೆ. ಚಿಂತಿಸಬೇಡಿ, ನಿಮ್ಮ ₹1 ಕೂಡ ಖರ್ಚಾಗುವುದಿಲ್ಲ. ಹಾಗಾಗಿ ನೀವು ಕೆಳಗಿನಿಂದ ಆನ್ ಪೇ ಅನ್ನು ಡಿಲೀಟ್ ಮಾಡಬೇಕು. ನಾನು ಇಲ್ಲಿ ಫೋನ್ ಪೇ ಬಳಸುತ್ತಿದ್ದೇನೆ. Phone pay, Google pay auto pay ಅನ್ನು ಹೇಗೆ ಡಿಲೀಟ್ ಮಾಡಬೇಕೆಂದು ನೀವು ಯೂಟ್ಯೂಬ್ನಲ್ಲಿ ಹುಡುಕಿ ನೋಡಬಹುದು. ಈ ಸರ್ಕಲ್ ಸೇರ್ಪಡೆಯಾಗಿರುವುದನ್ನು ನೀವು ನೋಡಬಹುದು ಮತ್ತು ಈ ಸರ್ಕಲ್ ನಿಮಗೆ ಸಬ್ಸ್ಕ್ರಿಪ್ಷನ್ ಇದ್ದಾಗ ಮಾತ್ರ ಸೇರ್ಪಡೆಯಾಗುತ್ತದೆ. ಈಗ ನೀವು ಗೂಗಲ್ನ ಪ್ರತಿಯೊಂದು AI ಅನ್ನು ಸಂಪೂರ್ಣವಾಗಿ ಉಚಿತವಾಗಿ ಬಳಸಬಹುದು. VEO 3, ಗೂಗಲ್ನ ನ್ಯಾನೋ ಬನಾನಾ ಮಾಡೆಲ್ ಮತ್ತು ಇನ್ನೂ ಹಲವು ಮಾಡೆಲ್ಗಳನ್ನು ನೀವು ಯಾವುದೇ ಮಿತಿಯಿಲ್ಲದೆ ಬಳಸಬಹುದು. ಈಗ ಗೂಗಲ್ನ ನ್ಯಾನೋ ಬನಾನಾ ಮಾಡೆಲ್ ಬಗ್ಗೆ ಮಾತನಾಡೋಣ.
ವಾಸ್ತವವಾಗಿ ಗೂಗಲ್ನ 2.5 ಫ್ಲಾಶ್ ಮಾಡೆಲ್ ಅನ್ನು ನ್ಯಾನೋ ಬನಾನಾ ಮಾಡೆಲ್ ಎಂದು ಕರೆಯಲಾಗುತ್ತದೆ. ಇದನ್ನು ಬಳಸಲು ಗೂಗಲ್ನಲ್ಲಿ ಜಿಮಿನಿ ಎಂದು ಹುಡುಕಿ. ನೀವು ಪ್ಲೇ ಸ್ಟೋರ್ನಿಂದ ಜಿಮಿನಿ ಫ್ಲಾಶ್ ಅಪ್ಲಿಕೇಶನ್ ಅನ್ನು ಕೂಡ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಮೊದಲು ಲಿಂಕ್ ಓಪನ್ ಮಾಡಿದ ನಂತರ ನಿಮ್ಮ ಮುಂದೆ ಈ ರೀತಿ ಇಂಟರ್ಫೇಸ್ ಕಾಣಿಸುತ್ತದೆ. ನೀವು ಇದನ್ನು ಸಂಪೂರ್ಣವಾಗಿ ಉಚಿತವಾಗಿಯೂ ಬಳಸಬಹುದು. ಸರಳವಾಗಿ ಟೂಲ್ ಮೇಲೆ ಕ್ಲಿಕ್ ಮಾಡಿ, ಕ್ರಿಯೇಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ಈ ಮಾಡೆಲ್ ಎಷ್ಟು ಶಕ್ತಿಶಾಲಿಯಾಗಿದೆ ಎಂದು, ಇದು ಚಾಟ್ ಜಿಪಿಟಿಯ ಇಮೇಜ್ ಮಾಡೆಲ್ ಆಗಿರಲಿ ಅಥವಾ ಲಿಯೋನಾರ್ಡೋ ಇಮೇಜ್ ಮಾಡೆಲ್ ಆಗಿರಲಿ, ಎಲ್ಲವನ್ನು ಹಿಂದಿಕ್ಕಿದೆ. ಉದಾಹರಣೆಗೆ ನಾನು ಈ ಚಿತ್ರವನ್ನು ಇಲ್ಲಿ ಅಪ್ಲೋಡ್ ಮಾಡಿದೆ. ಈ ಚಿತ್ರದಲ್ಲಿ ಈ ಹುಡುಗಿ ಟೆಡ್ಡಿ ಬೇರ್ ಹಿಡಿದಿದ್ದಾಳೆ. ಆದರೆ ನಾನು ಇವಳ ನಿಜವಾದ ಹುಲಿಯನ್ನು ಹಿಡಿದಿರಬೇಕೆಂದು ಬಯಸುತ್ತೇನೆ. ಹಾಗಾಗಿ ನಾನು ಅದನ್ನು ಕಳಿಸಿದೆ. ಕೆಲವು ಸೆಕೆಂಡುಗಳಲ್ಲಿ ಇದು ನಮಗೆ ಚಿತ್ರವನ್ನು ಸಿದ್ಧಪಡಿಸಿ ಕೊಡುತ್ತದೆ. ಇದರಲ್ಲಿ ಹುಡುಗಿಯ ಮುಖದ ಭಾವನೆ ಮತ್ತು ಭಂಗಿ ಸ್ವಲ್ಪವೂ ಬದಲಾಗಿಲ್ಲ ಎಂಬುದನ್ನು ನೀವು ನೋಡಬಹುದು. ಈಗ ನೀವು ಹುಲಿಯ ಬದಲಿಗೆ ಕೋತಿ ಇರಬೇಕೆಂದು ಬಯಸಿದರೆ ಅದನ್ನು ಕೂಡ ಮಾಡಬಹುದು. ಹಾಗಾಗಿ ನಾನು ಹುಲಿಯನ್ನು ಕೋತಿಯೊಂದಿಗೆ ಬದಲಾಯಿಸಲು ಹೇಳಿದೆ. ಸ್ವಲ್ಪ ಸಮಯದಲ್ಲೇ ಇದು ನನಗೆ ಚಿತ್ರವನ್ನು ಸಿದ್ಧಪಡಿಸಿಕೊಡುತ್ತದೆ. ಇದು ಸಂಪೂರ್ಣವಾಗಿಯೂ ಉನ್ನತ ಗುಣಮಟ್ಟದಲ್ಲಿ ಚಿತ್ರವನ್ನು ಸಿದ್ಧಪಡಿಸಿಕೊಡುತ್ತದೆ ಮತ್ತು ನಮ್ಮ ಪಾತ್ರವು ಸಂಪೂರ್ಣವಾಗಿ ಸ್ಥಿರವಾಗಿದೆ. ಮುಖದ ಭಾವನೆ ಅಥವಾ ಪಾತ್ರದ ಭಂಗಿ ಯಾವುದು ಕೂಡ ಬದಲಾಗಿಲ್ಲ. ಈಗ ಅದರ ಭಂಗಿಯನ್ನು ಬದಲಾಯಿಸಿ ನೋಡೋಣ. ಅದರ ಮುಖ ಬದಲಾಗುತ್ತದೆಯೋ ಇಲ್ಲವೋ ಎಂದು ನಾನು ಇಲ್ಲಿ ಕೋತಿ ಮತ್ತು ಹುಡುಗಿ ಇಬ್ಬರು ಚಪ್ಪಾಳೆ ತಟ್ಟುತ್ತಿದ್ದಾರೆ ಎಂದು ಬರೆದು ಕಳಿಸಿದೆ. ಇದು ಕೆಲವೇ ಸೆಕೆಂಡುಗಳಲ್ಲಿ ನಮ್ಮ ಚಿತ್ರವನ್ನು ಸಿದ್ಧಪಡಿಸಿರುವುದನ್ನು ನೀವು ನೋಡಬಹುದು ಮತ್ತು ಹುಡುಗಿಯ ಮುಖ ಸಂಪೂರ್ಣವಾಗಿ ಸ್ಥಿರವಾಗಿದೆ. ಇಲ್ಲಿ ಕೋತಿ ಅಥವಾ ಹುಡುಗಿ ಯಾರೂ ಬದಲಾಗಿಲ್ಲ. ನೀವು ಬೇರೆ ಯಾವುದೇ AI tool ಬಳಸಿದರೆ ಎಲ್ಲವೂ ಬದಲಾಗುತ್ತಿತ್ತು. ಈಗ ನೀವು ಜಾಗ ಬದಲಾಗಬೇಕೆಂದು ಬಯಸುತ್ತೀರಾ? ನಾನು ಇಲ್ಲಿ ಕೋತಿ, ನಾಯಿ, ಬೆಕ್ಕು, ಹುಡುಗಿ ಉದ್ಯಾನವನದಲ್ಲಿ ಕುಳಿತಿರಬೇಕೆಂದು ಹೇಳಿದೆ. ಸ್ವಲ್ಪ ಸಮಯದಲ್ಲೇ ನಮ್ಮ ಚಿತ್ರ ಸಿದ್ಧವಾಗಿ ಬರುತ್ತದೆ. ನೀವು ಸಣ್ಣ ಪುಟ್ಟ ವಿವರಗಳನ್ನು ನೋಡಬಹುದು. ಈಗ ಕೆಲವು ಪ್ರಾಂಪ್ಟ್ಗಳಿಂದ ಚಿತ್ರಗಳನ್ನು ಸಿದ್ಧಪಡಿಸಿ ನೋಡೋಣ. ಇಲ್ಲಿ ನಾನು ಸಲ್ಮಾನ್ ಖಾನ್ ಅವರ ಚಿತ್ರವನ್ನು ಅಪ್ಲೋಡ್ ಮಾಡಿ ಕೆಳಗೆ ಸಲ್ಮಾನ್ ಖಾನ್ ಚಹಾ ಅಂಗಡಿಯಲ್ಲಿ ಚಹಾ ಮಾರುತ್ತಿರಬೇಕೆಂದು ಪ್ರಾಂಪ್ಟ್ ನೀಡಿದೆ. ನಂತರ ಅದನ್ನು ಕಳುಹಿಸಿದೆ. ಕೆಲವೇ ಸಮಯದಲ್ಲಿ ಇದು ನಮಗೆ ಉನ್ನತ ಗುಣಮಟ್ಟದ ಚಿತ್ರವನ್ನು ಸಿದ್ಧಪಡಿಸಿ ಕೊಟ್ಟಿತು. ಈಗ ನಾನು ಸಲ್ಮಾನ್ ಖಾನ್ ಗುಂಪಿನಲ್ಲಿ ಪೋಸ್ಟರ್ ಹಿಡಿದು ನಿಂತಿರಬೇಕೆಂದು ಮತ್ತು ಪೋಸ್ಟರ್ನಲ್ಲಿ ಸಬ್ಸ್ಕ್ರೈಬ್ ಟು ಸಂಜುವರ್ಸ್ ಎಂದು ಬರೆದಿರಬೇಕೆಂದು ಹೇಳಿದೆ. ನಂತರ ಅದನ್ನು ಕಳುಹಿಸಿದೆ. ಅದರ ಅಂತಿಮ ಫಲಿತಾಂಶವನ್ನು ನೀವು ನೋಡಬಹುದು. ಇಲ್ಲಿ ಸಣ್ಣ ಪುಟ್ಟ ವಿವರಗಳನ್ನು ಗಮನಿಸಿ. ಪಠ್ಯದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ. ಈಗ ಸ್ವಲ್ಪ ಅಡ್ವಾನ್ಸ್ ಮಟ್ಟದ ಕೆಲಸ ಮಾಡಿಸೋಣ. ಉದಾಹರಣೆಗೆ ಥಂಬ್ನೇಲ್ ಮಾಡಿಸಬೇಕಾದರೆ ಇದು ನಮಗೆ ಹೇಗೆ ಸಹಾಯ ಮಾಡುತ್ತದೆ. ಉದಾಹರಣೆಗೆ ನಾನು ಇಲ್ಲಿ ಒಂದು ಥಂಬ್ನೇಲ್ ಅಪ್ಲೋಡ್ ಮಾಡಿದ್ದೇನೆ ಮತ್ತು ಮುಖದ ಭಾವನೆಯನ್ನು ಬದಲಾಯಿಸುವಂತೆ ಹೇಳಿ ಕಳಿಸಿದೆ. ಕೆಲವೇ ಸೆಕೆಂಡುಗಳಲ್ಲಿ ಇದು ನಮಗೆ ಚಿತ್ರವನ್ನು ಸಿದ್ಧಪಡಿಸಿತು ಮತ್ತು ಇಲ್ಲಿ ನೀವು ಮುಖದ ಭಾವನೆ ಬದಲಾಗಿರುವುದನ್ನು ಸ್ಪಷ್ಟವಾಗಿ ನೋಡಬಹುದು. ಅಂದರೆ ಕೆಲವು ಕ್ಲಿಕ್ಗಳಲ್ಲಿ ನೀವು ಮುಖದ ಭಾವನೆಗಳು ಬದಲಾಯಿಸಬಹುದು. ಅಷ್ಟೇ ಅಲ್ಲ, ನಾನು ಇದಕ್ಕೆ replace text to pro video editing ಎಂದು ಹೇಳಿದೆ. ನಂತರ ಅದನ್ನು ಕಳುಹಿಸಿದೆ. ಸ್ವಲ್ಪ ಸಮಯದಲ್ಲೇ ಇದು ಚಿತ್ರವನ್ನು ಸಿದ್ಧಪಡಿಸಿಕೊಟ್ಟಿತು. ಇಲ್ಲಿ ನೀವು ನೋಡಬಹುದು, ಇದು ಪಠ್ಯವನ್ನು ಅದೇ ಶೈಲಿ ಮತ್ತು ಫಾಂಟ್ನೊಂದಿಗೆ ಸಿದ್ಧಪಡಿಸಿದೆ. ಆದರೆ ಇದು ಪ್ರೋ ಬದಲು ಮಾಸ್ಟರ್ ಎಂದು ಬರೆದಿದೆ. ಈಗ ನಾನು ಯೂಟ್ಯೂಬ್ ಐಕಾನ್ ಅನ್ನು ಆಫ್ಟರ್ ಎಫೆಕ್ಟ್ ಲೋಗೋದೊಂದಿಗೆ ಬದಲಾಯಿಸುವಂತೆ ಹೇಳಿ ಕಳುಹಿಸಿದೆ. ನಂತರ ಇದು ನಮಗೆ ಈ ರೀತಿಯ ಚಿತ್ರವನ್ನು ಸಿದ್ಧಪಡಿಸಿಕೊಟ್ಟಿತ್ತು. ಮೊದಲು ಇಲ್ಲಿ ಯೂಟ್ಯೂಬ್ ಲೋಗೋ ಇತ್ತು, ಆದರೆ ಈಗ ಇಲ್ಲಿ ಆಫ್ಟರ್ ಎಫೆಕ್ಟ್ ಲೋಗೋ ಸೇರ್ಪಡೆಯಾಗಿದೆ. ಈ ಬಾರಿ ನಾನು ಹಿನ್ನೆಲೆಯನ್ನು ಎಡಿಟಿಂಗ್ ಟೈಮ್ಲೈನ್ನೊಂದಿಗೆ ಬದಲಾಯಿಸುವಂತೆ ಹೇಳಿದೆ ಮತ್ತು ಕೆಲವೇ ಸೆಕೆಂಡುಗಳಲ್ಲಿ ಇದು ಈ ರೀತಿಯ ಫಲಿತಾಂಶವನ್ನು ನೀಡಿತು. ಅಂದರೆ ಈ ಕೆಲಸಕ್ಕಾಗಿ ಇದು ಅತ್ಯಂತ ಅದ್ಭುತವಾದ AI tool ಆಗಿದೆ. ಈಗ ನಾನು ಇದಕ್ಕೆ "Swap man face with Elon Musk" ಎಂದು ಪ್ರಾಂಪ್ಟ್ ನೀಡಿದೆ. ಕೆಲವೇ ಸಮಯದಲ್ಲಿ ಫಲಿತಾಂಶ ನೋಡಿ. ಇದರರ್ಥ ನೀವು ನಿಮ್ಮ ಥಂಬ್ನೇಲ್ನಲ್ಲಿ ಕಾಣುವ ಪ್ರತಿಯೊಂದು ವಸ್ತುಗಳನ್ನು ಬದಲಾಯಿಸಬಹುದು. ಈಗ ಹೇಳಿದ ತಕ್ಷಣ ನಿಮ್ಮ ಕೆಲಸ ಸಿದ್ಧವಾಗಿ ಬರುತ್ತಿದೆ. ಫಲಿತಾಂಶ ನೋಡಿ. ಅಂದರೆ ಕೆಲವೇ ಕ್ಲಿಕ್ಗಳಲ್ಲಿ ಎಷ್ಟು ಅಪಾಯಕಾರಿ ಫಲಿತಾಂಶ ಕಾಣುತ್ತಿದೆ. ಈಗ ನಾನು ಶರ್ಟ್ನ ಬಣ್ಣವನ್ನು ಬದಲಾಯಿಸುವಂತೆ ಹೇಳಿದೆ. ಒಂದೇ ಕ್ಲಿಕ್ನಲ್ಲಿ ಶರ್ಟ್ನ ಬಣ್ಣವು ಬದಲಾಯಿತು. ಆದರೆ ಇದೇ ಕೆಲಸವನ್ನು ನೀವು ಫೋಟೋಶಾಪ್ನಲ್ಲಿ ಮಾಡಲು ಕನಿಷ್ಠ 2-3 ನಿಮಿಷಗಳು ಬೇಕಾಗುತ್ತಿತ್ತು. ಗೂಗಲ್ನ ಈ ಮಾಡೆಲ್ ಇಲ್ಲಿ ಮಾತ್ರ ಸೀಮಿತವಾಗಿಲ್ಲ. ಇದರಿಂದ ನೀವು ಹಲವು ಕೆಲಸಗಳನ್ನು ಮಾಡಿಸಬಹುದು. ಉದಾಹರಣೆಗೆ ಸ್ಥಿರವಾದ ಪಾತ್ರಗಳನ್ನು ಸಿದ್ಧಪಡಿಸಬಹುದು. ನಿಮ್ಮ ಸಂಪೂರ್ಣ ಥಂಬ್ನೇಲ್ ಅನ್ನು ಒಂದೇ ಕ್ಲಿಕ್ನಲ್ಲಿ ಸಿದ್ಧಪಡಿಸಬಹುದು. ಇದು ಕೇವಲ ಒಂದು ಸಣ್ಣ ವಿಡಿಯೋ. ನೀವು ಇದರ ಮೇಲೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಬಯಸಿದರೆ ಮೋರ್ ವಿಡಿಯೋ ಎಂದು ಬರೆಯಿರಿ. ನಾನು ನಿಮಗೆ ಗೂಗಲ್ನ AI Pro ಅನ್ನು ಕೊಡಿಸಿದ್ದೇನೆ ಎಂಬುದನ್ನು ನೆನಪಿಡಿ. ಹಾಗಾಗಿ ನೀವು image to video, text to ವಿಡಿಯೋಗಳನ್ನು ಕೂಡ ಸಿದ್ಧಪಡಿಸಬಹುದು. ಇಂದಿನ ಈ ವಿಡಿಯೋದಲ್ಲಿ ಇಷ್ಟೇ ಇರಲಿ.